ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಚಾರ ಏನಂತಂದರೆ, ಈಗಾಗಲೇ ಗೃಹಜ್ಯೋತಿ ಯೋಜನೆಯಡಿ ಆ, ಬಹಳಷ್ಟು ಫಲಾನುಭವಿಗಳು ಅದರ ಒಂದು ಉಪಯೋಗವನ್ನು ಪಡಿತಾ ಇದ್ದಾರೆ. ಫ್ರೀ ಉಚಿತ ವಿದ್ಯುತ್ ಯೋಜನೆಯ ಒಂದು ಸ್ಕೀಮ್ ಏನಿದೆ ಅದರ ಅದು ಕೆಲವೊಂದಿಷ್ಟು ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಯಾರಿಗೆ ಅಂದರೆ, ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಹೋದವರಿಗೆ ಅಥವಾ ಒಂದು ಬಾಡಿಗೆ ಮನೆಯಿಂದ ಮತ್ತೊಂದು ಬಾಡಿಗೆ ಮನೆಗೆ ಹೋದವರಿಗೆ ಆ, ಅವರಿಗೆ ಸಮಸ್ಯೆ ಆಗ್ತಾ ಇದೆ. ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತಂದರೆ, ಈಗ ಒಂದು ಮನೆಯಲ್ಲಿ ಆಧಾರ್ ಕಾರ್ಡನ್ನು ಕೊಟ್ಬಿಟ್ಟು, ಆ, ಒಂದು ಬಾಡಿಗೆ ಮನೆಯಲ್ಲಿ ಇರ್ತಕ್ಕಂಥವ್ರು ಅಲ್ಲಿ ಆಧಾರ್ ಕಾರ್ಡನ್ನು ಕೊಟ್ಬಿಟ್ಟು ತಮ್ಮ ಒಂದು ಈ ಗೃಹಜ್ಯೋತಿ ಯೋಜನೆಯನ್ನು ಸೌಲಭ್ಯವನ್ನು ಪಡ್ಕೊಂಡಿರ್ತಾರೆ. ಅವರು ತಮ್ಮ ಸ್ವಂತ ಮನೆಗೆ ಹೋದಾಗ ಅಥವಾ ಇನ್ನೊಂದು ಬಾಡಿಗೆ ಮನೆಗೆ ಹೋದಾಗ ಅಲ್ಲಿ ಈ ಸ್ಕೀಮನ್ನು ಅಪ್ಲೈ ಮಾಡ್ಲಿಕ್ಕೆ ಹೋದರೆ ನೀವು ಆಲ್ರೆಡಿ ಸಬ್ಮಿಟ್ ಮಾಡಿದ್ದೀರಾ ಅಂತ ತೋರಿಸ್ತಾ ಇತ್ತು. ಅದನ್ನು ಡಿ ಲಿಂಕ್ ಮಾಡ್ಲಿಕ್ಕೆ ಆಪ್ಷನ್ ಇದ್ದಿಲ್ಲ. ಇವತ್ತಿನ ಒಂದು ಡಿ ಲಿಂಕ್ ಆಪ್ಷನನ್ನು ಬಿಟ್ಟಿದ್ದಾರೆ. ಅದರ ಮೂಲಕ ನಾವು ಹಳೆಯ ಮನೆ ಅಥವಾ ಬಾಡಿ ಹಳೆಯ ಬಾಡಿಗೆ ಮನೆ ಅಲ್ಲಿ ನಮಗೇನು ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ ಈ ಒಂದು ಸ್ಕೀಮಿಗೆ, ಅದನ್ನ ಈ ಒಂದು ಏನು ಗೃಹಜ್ಯೋತಿ ಸ್ಕೀಮ್ ಏನಿದೆ ಅದಕ್ಕೆ ಲಿಂಕ್ ಆಗಿರೋದನ್ನು ಡಿ ಲಿಂಕನ್ನು ಡಿ ಲಿಂಕ್ ಮಾಡಲಿಕ್ಕೆ ಒಂದು ಆಪ್ಷನನ್ನು ಬಿಟ್ಟಿದ್ದಾರೆ. ಅದನ್ನು ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಇದೆ, ಅದನ್ನು ನೋಡ್ಕೊಂಬನ್ನಿ. ಹಾಗೆ ಇದೇ ರೀತಿ ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಓಕೆ, ಈಗ ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ, ಕ್ರೋಮ್ನಲ್ಲಿ ಗ್ಯಾರಂಟಿ ಸ್ಕೀಮ್ ಅಂತ ಸರ್ಚ್ ಮಾಡ್ಕೋಬೇಕು. ಸರ್ಚ್ ಮಾಡಿದ ನಂತರ ಇಲ್ಲಿ ಒಂದು ನಮ್ಗೆ ಕೆಳಗಡೆ ನೋಡ್ಬೋದು, ವೆಬ್ ಪೇಜ್ನಲ್ಲಿ H T T P Seva Sindhu G S dot Karnataka dot G O dot in ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಒಂದು ಪೇಜ್ ಓಪನ್ ಆಗುತ್ತೆ. ಆ ಒಂದು ಪೇಜ್ನಲ್ಲಿ ನಾವು ಒಂದು ಗೃಹಜ್ಯೋತಿ ಯೋಜನೆಗೆ ಯಾವ ಒಂದು ಆಧಾರ್ ಕಾರ್ಡನ್ನು ಕೊಟ್ಟಿರ್ತೇವೋ ಅದೇ ಆಧಾರ್ ಕಾರ್ಡ್ ನಂಬರನ್ನು ನಮೂದಿಸಬೇಕು. ಸರ್ವರ್ ಸ್ಲೋ ಇದ್ದರೆ ಇದು ಸ್ವಲ್ಪ ನಿಧಾನವಾಗಿ ಓಪನ್ ಆಗುತ್ತೆ. ಓಕೆ, ತಾವೀಗ ನೋಡ್ಬೋದು, ಇಲ್ಲಿ ನಮ್ಮ ಗೃಹಜ್ಯೋತಿ ಯೋಜನೆಯ ಒಂದು ಏನು ನೆಕ್ಸ್ಟ್ ಪೇಜ್ ಇದೆ, ಅದು ಓಪನ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ನಾಲ್ಕು ಒಂದು ನೆಕ್ಸ್ಟ್ ಪೇಜಲ್ಲಿ ನಾಲ್ಕು ಸ್ಕೀಮ್ಗಳ ಬಗ್ಗೆ ಹೆಸರಿದೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ ಮತ್ತು ಯುವನಿಧಿ ಅಂತ. ನಮಗೆ ಈಗ ಬೇಕಾಗಿರ್ತಕ್ಕಂಥ ಗೃಹಜ್ಯೋತಿ, ಅದಕ್ಕೋಸ್ಕರ ಗೃಹಜ್ಯೋತಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಅದನ್ನು ಕ್ಲಿಕ್ ಮಾಡಿ ನಂತರ ಮತ್ತೆ ಎರಡು ಆಪ್ಷನ್ ಬರುತ್ತೆ. ಒಂದು, ಗೃಹಜ್ಯೋತಿ ಯೋಜನೆಗೆ ನೋಂದಣಿಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತ. ಎರಡನೇದು, ಗೃಹಜ್ಯೋತಿ ಯೋಜನೆಯಿಂದ ಡಿ ಲಿಂಕ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ. ನಮಗೆ ಬೇಕಾಗಿರೋದು ಡಿ ಲಿಂಕ್ ಮಾಡಲಿಕ್ಕೋಸ್ಕರ ಅದಕ್ಕೆ ಎರಡನೇ ಒಂದು ಆಪ್ಷನ್ನ ಚೂಸ್ ಮಾಡ್ಕೊಳ್ಳೋಣ. ನಂತರ ಇಲ್ಲಿ ನೋಡ್ಬೋದು, ಆಧಾರ್ ಸಂಖ್ಯೆನ ನಮೂದಿಸಿ, ಗೃಹಜ್ಯೋತಿಯೊಂದಿಗೆ ನೋಂದಾಯಿತ ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕು ಅಂತ ಇಲ್ಲಿ ಕೇಳ್ತಾ ಇದೆ. ಅದಕ್ಕೋಸ್ಕರ ಇಲ್ಲಿ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿಕೊಂಡು ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಆಧಾರ್ ಕಾರ್ಡ್ ನಂಬರ್ ಹಾಕಿ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸಹ ಮತ್ತೊಮ್ಮೆ ನಾವು ಆಧಾರ್ ಕಾರ್ಡಿನ ಡೀಟೇಲ್ಸ್ ಅಂದರೆ ಆಧಾರ್ ಕಾರ್ಡ್ ನಂಬರನ್ನು ಮತ್ತೊಮ್ಮೆ ಹಾಕಬೇಕು. ನಂತರ ಇಲ್ಲಿ ಕೆಳಗಡೆ ನೋಡ್ಬೋದು, ನನ್ನ ಆಧಾರ್ ಮಾಹಿತಿ ಹಾಗೂ ಇತರ ಮಾಹಿತಿಗಳನ್ನು you I D ನೊಂದಿಗೆ ಇ ಕೆ ವೈ ಸಿ ಅಥವಾ ಹೌದು ಅಥವಾ ಇಲ್ಲ ದೃಢೀಕರಣಕ್ಕೆ ಸರ್ಕಾರ ಬಳಸಲು ನನ್ನ ಒಪ್ಪಿಗೆ ಇದೆ ಅಂತ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡ್ಕೋಬೇಕು. ನೆಕ್ಸ್ಟ್ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದರೆ ಒ ಟಿ ಪಿ ಅಂತ ಇದೆ, ಒ ಟಿ ಪಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒ ಟಿ ಪಿ ಪಡೆಯಿರಿ ಅಂತ ಕ್ಲಿಕ್ ಮಾಡಬೇಕು.
ಓಕೆ, ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದ ನಂತರ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಇನ್ನು ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಆ ಒಂದು ಪೇಜ್ನಲ್ಲಿ ನಿಮ್ಮ ಒಂದು ದಾಖಲಾತಿಗಳು ಏನು ಬಂದಿರ್ತದೆ, ನೀವು ಮೊದಲಿಗೆ ನಮೂದಿಸಿದಾಗ ಏನೇನು ದಾಖಲನ್ನು ಮಾಡಿರ್ತೀರ, ಅದೆಲ್ಲ ಸರಿಯಾಗಿದೆಯಲ್ಲ ಅಂತ ಚೆಕ್ ಮಾಡ್ಕೊಂಬಿಟ್ಟು ಫೈನ್. ಓಕೆ, ಎಲ್ಲ ಚೆಕ್ ಮಾಡ್ಕೊಂಡ ನಂತರ ಕೆಳಗಡೆ ಒಂದು ಆಪ್ಷನ್ ಇರುತ್ತೆ. ನೀವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗ್ತಾ ಇದ್ದೀರಾ ಅಂತಂದರೆ ಅಲ್ಲಿ ಆಪ್ಷನ್ ಇದೆ. ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ನೆಕ್ಸ್ಟನ್ನು ಪ್ರೊಸೀಡ್ ಮಾಡಿದರೆ ನಿಮಗೆ ಪ್ರಿಂಟೌಟ್ ಈ ಥರ ಬರುತ್ತೆ.